ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಬೇಕು ಮತ್ತು ಒಕ್ಕೂಟವನ್ನು ಉಳಿಬೇಕು ಮತ್ತು ರಾಷ್ಟ್ರದ ಎಲ್ಲ ಮೂವತ್ತೊಂದು ರಾಜ್ಯಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಅದು ಪರಿಪೂರ್ಣದಲ್ಲಿ ಜಾರಿಯಲ್ಲಿರಬೇಕು.
ಲಕ್ಷ್ಮೀಪುತ್ರ ಸ್ವಲ್ಪ ಡೌನ್ ಪೂರ ಮುಚ್ಚಿದೈತೆ, ಇನ್ನೊಂದು ಸ್ವಲ್ಪ ಡೌನ್ ತಗೋ.
ಇವು ಯಾವೂ ಕೂಡ ಇರಲಾರ್ದೆ ಇವತ್ತು ಆರ್ ಎಸ್ ಎಸ್ ಅಂತ, ವಿಶ್ವ ಹಿಂದೂ ಪರಿಷತ್ ಅಂತ ಸಂಘಟನೆಗಳು ಇವತ್ತು ಜನ ವಿರೋಧಿ, ಕಾನೂನು ವಿರೋಧಿ, ಸಂವಿಧಾನ ವಿರೋಧಿ ಮತ್ತು ಈ ಒಂದು ನಿರುದ್ಯೋಗ ವಿರೋಧಿ ಮತ್ತು ಅನರಕ್ಷತೆ ವಿರೋಧಿ, ಅಸ್ಪೃಶ್ಯತೆ ವಿರೋಧಿ ಮತ್ತು ಜಾತಿವಾದ ವಿರೋಧಿಯನ್ನು ಇಷ್ಟೆಲ್ಲ ಇದ್ದು ಕೂಡ ಇದನ್ನು ವಿರೋಧಿಸಲಾರದೆ ಇವನ್ನ ಪ್ರೋತ್ಸಾಹಿಸ್ತಾ ಇಂಡಿಯಾ ದೇಶದಲ್ಲಿ ಮತ್ತೆ ಜಾತಿ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ. ಇವತ್ತು ಮನುವಾದವನ್ನು ಮತ್ತೆ ಜಾರಿಗೆ ತರುವುದರ ಮುಖಾಂತರ ಇವತ್ತು ಏನು ನಾಲ್ಕು ವರ್ಣಗಳಿದ್ದಾವೆ ಅದು ಪ್ರಕಾರವಾಗಿ ಅದು ಸಂವಿಧಾನದಲ್ಲೇ ಬರಬೇಕು ಅಂತಕ್ಕಂಥ ಹೊಂಚಾಕಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಈ ದೇಶದ ಸೆಕ್ಯುಲರಿಸಮ್ ಸಂಬಂಧಪಟ್ಟಿರ್ತಕ್ಕಂಥ ಜನರು, ಈ ದೇಶದಲ್ಲಿ ಎಲ್ಲ ಜಾತಿಯ ಜನಾಂಗರು ವಾಸ ಮಾಡ್ತಕ್ಕಂಥವ್ರು ಸಂವಿಧಾನದ ಪ್ರಿಯಗಳು, ಸಂವಿಧಾನದ ಪ್ರೇಮಿಗಳು, ಸಂವಿಧಾನ ಪ್ರಜಾಪ್ರಭುತ್ವ ಪ್ರೇಮಿಗಳು, ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮತ್ತು ಅದಕ್ಕೆ ದನಿ ಎತ್ತಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಮತ್ತು ಅವ್ರ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕ್ತಕ್ಕಂಥದ್ದನ್ನು ಖಂಡಿಸಿ ಅವರನ್ನು ಸಂಪೂರ್ಣವಾದಕ್ಕಂಥ ಬೆಂಬಲಿಸಿ ಆರ್ ಎಸ್ ಎಸ್ ಕಾನೂನು ವಿರೋಧ ನಡೆಯನ್ನು ಏನು ವಿರೋಧಿಸಿ ಅದನ್ನು ನಿಗ್ರಹಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿ ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಂಥ ಪ್ರತಿಭಟನೆ ಮೆರವಣಿಗೆಯನ್ನು ಇವತ್ತು ನಮ್ಮ ಆದರ್ಶ ಬುದ್ಧ, ಬಸವ, ಅಂಬೇಡ್ಕರ್ ನಡೆದಂಥ ದಾರಿ, ಇವತ್ತು ಸಾಮರಸ್ಯನ ಕೂಡಿರ್ತಕ್ಕಂಥ, ಇವತ್ತು ಎಲ್ಲ ಜಾತಿ ಧರ್ಮೀಯರಿಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಎಲ್ಲ ಗೌರವಗಳನ್ನು ಇವತ್ತು ಪ್ರಕಾಶಮಾನವಾಗಿ ಇರಬೇಕು ಅಂತಕ್ಕಂಥ ಹೆಬ್ಬಾಯಕನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ನಮ್ಮ ನೇತೃತ್ವದಲ್ಲಿ ಮತ್ತು ಸುರೇಶ ಹಾದಿಮನಿ ಮತ್ತು ಉಮೇಶ ಮತ್ತು ಬಿ ಸಿ ವಾಲಿಯವರ ಒಂದು ಉಸ್ತುವಾರಿಯಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಅಲ್ಲ ಸರ್, ನೀವು ಬ್ಯಾನ್ ಮಾಡಂತೀರಿ, ನಿಮ್ಮ ಸಚಿವರೇ ಹೇಳ್ತಾರೆ ನಾವೇ ಅವ್ರಿಗೆ ಪರ್ಮಿಷನ್ ಕೊಟ್ಟಿವಿ ಜಾಥಾ ಮಾಡಕ್ಕಂತ ಹೇಳಿ ಅವ್ರು ಹೇಳ್ತಾರೆ.
ಈಗ ಅಧಿಕೃತವಾಗಿ ದಲಿತ ಸಂಘರ್ಷ ಸಮಿತಿ ಯಾವುದೇ ಪತ್ರಿಕೆ ಹೇಳಿಯಲ್ಲಿ ಅಧಿಕೃತವಾಗಿ ನಾನು ರಾಜ್ಯ ಸಂಚಾಲಕ, ಜಿಲ್ಲಾ ಮುಖಂಡರುಗಳು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಇನ್ನೊಂದು ಬ್ಯಾನ್ ಮಾಡಿ ಅಂತ ಹೇಳಿಲ್ಲ. ಆದರೆ ಆರ್ ಎಸ್ ಎಸ್ ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳು ಅದನ್ನು ಪರ್ಮಿಷನ್ ತಗೊಳ್ಳಿ, ಅದನ್ನು ಲಾಠಿ ಬಿಟ್ಟು ಪ್ರೊಸೆಷನನ್ನು ಮಾಡಲಿ ಅಂತಕ್ಕಂಥ ಹೆಬ್ಬಯಕನ್ನು ಇಟ್ಕೊಂಡು ಮಾಡ್ತಾಯಿದ್ವಿ.
ಈಗ ಈ ಇನ್ನೂ ಕೆಲವು ಸಂಘಟನೆಗಳು ಆರ್ ಎಸ್ ಎಸ್ ಹಟಾವೋ ಸಂವಿಧಾನ ಬಚಾವೋ ಅಂತೇಳಿ ಅಭಿಯಾನ ಮಾಡ್ತಿದ್ದಾರೆ.
ಕರೆಕ್ಟ್, ಅದು ಸಂವಿಧಾನಕ್ಕೆ ಆರ್ ಎಸ್ ಎಸ್ಸು ಒಂದು ಎಳ್ಳು ಕಾಳಷ್ಟು ಕೂಡ ಕಿಮ್ಮತ್ತು ಕೊಡೋದಿಲ್ಲ. ಕೊಟ್ಟರೆ ಜಂತರ್ ಮಂತ್ರದಲ್ಲಿ ಸಂವಿಧಾನ ಪ್ರತಿಗಳೆಲ್ಲ ಸುಟ್ರಲ್ಲ, ಎಲ್ಲಿ ಹೋಗಿತ್ತೀವ್ರು ದನಿ, ಎಲ್ಲಿ ಹೋಗಿತ್ತೀವ್ರು ದನಿ? ಮತ್ತು ಹಾಡಾಗಲೇ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥದ್ದು ಹೇಳ್ತಾರಲ್ಲ, ದಿಲ್ಲಿಯಲ್ಲಿ ಹಾಡಗಲಿ ಏನಂತಂದರೆ ಮಹಿಳೆಯರ ಮಾನಹರಣ ಆಗ್ತಾ ಇದೆ. ಎಲ್ಲಿ ಹೋಗಿತ್ತು ಇವರ ದನಿ? ಅಸ್ಪೃಶ್ಯತೆ ಅಂತಕ್ಕಂಥದ್ದು ಇನ್ನೂ ಜೀವಂತವಾಗಿ ಕುಣಿತಾ ಇದೆ. ಹತ್ತೊಂಬತ್ತು ನೂರ ಐವತ್ತು ಇಪ್ಪತ್ತಾರು ಜನವರಿಯಿಂದ ಬ್ಯಾನ್ ಮಾಡಿದ್ದೇವೆ ನಾವು. ಅದು ಎಲ್ಲ ಕಡೆಗೂ ಕೂಡ ಇನ್ನೂ ಅಸ್ಪೃಶ್ಯತೆ ಇದೆ, ಇನ್ನೂ ಜಾತಿ ವ್ಯವಸ್ಥೆ ಇದೆ. ಇದ್ರ ಬಗ್ಗೆ ಇವ್ರ ಪ್ರಶ್ನೆ ಏನು, ಇದ್ರ ಬಗ್ಗೆ ಇವ್ರ ಕಾರ್ಯಕ್ರಮ ಏನು ಅಂತಕ್ಕಂಥದ್ದೇ ನಮ್ಮ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ.
ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು ಕೇಂದ್ರದಲ್ಲಿ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ರು. ಅವಾಗ ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ ಆರ್ ಎಸ್ ಎಸ್ ವಿರುದ್ಧ, ಯಾಕೆ ಕೈಗೊಂಡಿಲ್ಲ?
ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದು ಕಾಂಗ್ರೆಸ್ ಅಧಿಕೃತದವ್ರಿಗೆ ಕೇಳಬೇಕು, ನಾವು ಉತ್ತರ ಹೇಳೋದಿಲ್ಲ.
ಅಲ್ಲ, ತಾವು ಕಾಂಗ್ರೆಸ್ ಮುಖಂಡರಲ್ಲ?
ಇಲ್ಲ,
ಹಾಂ.
ನಾನು ಅಷ್ಟು ದೊಡ್ಡವ ಅಲ್ಲ. ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇದ್ರೂ ಕೂಡ ಕಾಂಗ್ರೆಸ್ ಬಾತ್ಮೀದಾರರಾಗಿ ಮಾತಾಡೋಕ್ಕಾಗೋದಿಲ್ಲ.